ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ. ಇದೊಂದು SONALIKA ಒಂದು ಗಾಡಿ ಕಳಿಸ್ಕೊಡಿದ್ರು, ಟ್ರ್ಯಾಕ್ಟರು.
ಸರ್, ಹೇಳ್ರಿ. ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಏನು ಸರ್?
ಮಾಡಲ್ ಎಷ್ಟು ಗಾಡಿ?
ಸರ್, ಅದು 15 ದಿನ ಗಾಡಿ ನೋಡ್ರಿ ಸರ್.
ಹೊಸ ಗಾಡಿನಾ?
ಹೌದು ಸರ್.
15 ದಿನ ಆಗಿದೆ ಅಷ್ಟೇನಾ?
ಹಾಂ, 15 ದಿನ ಆಗ್ಯದ ಅಷ್ಟೇ.
ನಿಮ್ಮ ಹೆಸರಿಗೆ ಆಗಿದೆಯಾ ಗಾಡಿ?
ಇನ್ನು ಆಗಿಲ್ಲ ಸರ್, ಮಾಡಿಸ್ತಾರೆ ಅವರು. ಇಲ್ಲ ಹಂಗೆ ಕೊಡಂದ್ರೆ ಹಂಗೆ ಮಾತಾಡೋಣ.
ಇನ್ನು ನಿಮ್ಮ ಹೆಸರಿಗೆ ಇನ್ನೂ ಗಾಡಿ ಟ್ರಾನ್ಸ್ಫರ್ ಆಗಿಲ್ಲ?
ಇನ್ನು ಆಗಿಲ್ಲ ಸರ್, ಹೊಸ ಗಾಡಿ ಸರ್.
ಈಗ ಬೇರೆಯವ್ರು ತಗೊಂಡ್ರೆ ಅವ್ರ ಹೆಸರಿಗೆ ಡೈರೆಕ್ಟ್ ಮಾಡಿಸ್ಬೋದಲ್ಲ?
ಏನು ಸರ್?
ಡೈರೆಕ್ಟ್ ಮಾಡಿಸ್ಬೋದಲ್ಲ ಬೇರೆಯವ್ರು ತಗೊಂಡ್ರೆ ಇವಾಗ ಗಾಡಿನ?
ಏನೋ ಕೇಳಂದ್ರೆ ಕೇಳ್ತೀನಿ ಸರ್ ಅವ್ರನ್ನ.
ಹೌದಾ?
ಹ್ಮ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ನಾವು 1.5 ಹಾಕಿವಿ ಸರ್.
1.5 ಲಕ್ಷ ಹಾಕಿದ್ದೀರಾ?
ಹೌದು ಸರ್.
EMI ಏನು ಬಂದಿರಲ್ಲ, EMI ಯಾವ ರೀತಿ ಹಾಕ್ಸಿದ್ರ?
EMI 1 lakh ಬರ್ತದೆ ಸರ್ ಒಂದು ಕಂತು. 10 ಕಂತು ಮಾಡಿಸಿವಿ, 5 ವರ್ಷ.
6 ತಿಂಗಳಿಗಾ?
ಹೌದು ಸರ್.
Okay okay.
ಅದು ಬ್ಯಾಂಕ್ ಲೋನ್ ಮಾಡಿಸಿವಿ ಸರ್, SBI bank.
ಹಾಂ ಹಾಂ.
ಅದಕ್ಕೇನು ಪರವಾಗಿಲ್ಲ ಸರ್.
ಓಕೆ ಓಕೆ. ಎಲ್ಲಿ ಗಾಡಿ ಇರುತ್ತೆ ಲೊಕೇಶನ್?
Sir, Raichur district.
ಏನಕ್ಕೆ ಹೊಸ ಗಾಡಿ ಕೊಡ್ತಿರೋದು?
ಅದು ಏನಿಲ್ಲ ಸರ್, ಸಣ್ಣ ತಗೊಂಡ್ ಬರ್ಬೇಕಿತ್ತು, ದೊಡ್ಡ ತಗೊಂಡಾರ, ಸ್ವಲ್ಪ ಅವ್ರ ಅನುಕೂಲ ಆಗವಲ್ದು.
ಹೌದಾ? ಇದು ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಅಷ್ಟೇ ನೋಡಿ. ಏನ್ ಸರ್?
ಇಂಜಿನ್ ಒಂದೇನಾ ಅಂದೆ ಕೊಡ್ತಾ ಇರೋದು?
ಹಾ, ಇಂಜನ್ ಒಂದೇ ಸರ್.
ಎಷ್ಟು HP tractor ಇದು?
50 HP sir.
50 HPನ ಹೊಸ ಗಾಡಿ?
ಹೊಸ ಗಾಡಿ ಸರ್.
ಓಕೆ ಓಕೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಹೊಸ ಗಾಡಿ ಸರ್, ಮತ್ತೆ ನಿಮ್ಗೆ ಗೊತ್ತಿರ್ತದಲ್ಲ.
ಹಾಂ.
ಹಾ.
ಎಷ್ಟು ಹೇಳ್ತಿದ್ದೀರಾ?
ಸರ್, ನಿಮ್ಗೆ ಗೊತ್ತಿರ್ತದಲ್ಲ, ಎಲ್ಲ ಮಾರ್ತೀರ.
ಈಗ ನೀವೇ ಹಳ ಗಾಡಿಗೆ ಹೇಳ್ಬೋದಿತ್ತು, ಹೊಸ ಗಾಡಿ.
ನೋಡಿ ಸರ್, 8
ನೀವೇ ಬಿಟ್ಕೊಡ್ಬೇಕು ಅಷ್ಟೇ, ಇದ್ರೆ ನಾವೇನು ಹೇಳಂಗಿಲ್ಲ. ಯಾಕಂದ್ರೆ ಹೊಸ ಗಾಡಿ ಕೊಡ್ತಿರೋದು, ಹಳ ಗಾಡಿಗೆ ಹೇಳ್ಬೋದಿತ್ತು.
ಅದೇ ಸರ್, 8.5 ತಗೊಂಡು 8.70 ತಗೊಂಡಿವಿ ಸರ್ ನಾವು.
ಫುಲ್ ಕ್ಯಾಶ್ ಕಟ್ಟಿದ್ದೀರಾ?
ಇಲ್ಲ ಸರ್, ಅವ್ರು ರೇಟ್ ಅಲ್ಲಿ ಲಾಸ್ಟ್ ಫೈನಲ್ ಅಲ್ಲಿ ಮುಗ್ಸ್ಯಾರ ಅವರು.
ಹಾಂ ಹಾಂ.
ಅಲ್ಲಿ 8.5 ಅಂದ್ರೆ 1.5 ಡೌನ್ ಪೇಮೆಂಟ್ ಸರ್, 7.5 ಲೋನ್ ಸರ್.
ಹ್ಮ್ ಹ್ಮ್.
1.5 ಲಕ್ಷ ನಾವು ಡೌನ್ ಪೇಮೆಂಟ್ ಹಾಕಿ.
ಅದೇ ಗೊತ್ತಾಯ್ತು, ಈಗ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಬೇಕು.
ಹಾಂ.
ಈಗ ನೀವು ಡೌನ್ ಪೇಮೆಂಟ್ ಅಲ್ಲಿ ಇಷ್ಟು ಕಮ್ಮಿ ಕೊಡಿ ಅಂದ್ರೆ ಮುಗೀತು ಗಾಡಿ.
ಹಾಂ, ಅಷ್ಟೇ ನೋಡಿ ಸರ್.
ಎಷ್ಟು ಕೇಳ್ತೀರಾ ಕೈಗೆ?
ಏನು ಸರ್?
ಈಗ 1.5 ಲಕ್ಷ ಡೌನ್ ಪೇಮೆಂಟ್ ಹಾಕಿದ್ದೀರಾ?
ಹೌದು ಸರ್.
ಎಷ್ಟು ಕೊಡ್ಬೇಕು ನಿಮಗೆ?
ಅದೇ ನೋಡೋಣ ಸರ್, ಅವ್ರು ಎಷ್ಟು ಅಂತಾರೇನೋ ಕಸ್ಟಮರ್.
ಯಾರು ಕಸ್ಟಮರ್? ಈಗ ನೀವೊಂದು ಮಾತಾಡಿ ಎಷ್ಟು ಬೇಕು ಅಂತ.
ನಮ್ಗೆ ನೋಡಿ ಸರ್, ಈಗ ಹೊಸ ತಂದೀವಿ ಆಯ್ತು, ಇನ್ನ ಮತ್ತೆ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್.
ಹೌದೌದು, ಅದಕ್ಕೆ ಹೇಳಿದ್ದು.
ಹಾಂ.
ಹೌದು.
ನೋಡಿ ಸರ್, ಎಷ್ಟು ಕಡಿಮೆ ಕೇಳ್ತಾರ ಕೇಳೋಣ.
ಈಗ ನಿಮ್ಮ ಕೈಗೆ ಎಷ್ಟು ಕೊಡ್ಬೇಕಣ್ಣ, ಒಂದು ಮಾತು ಹೇಳ್ಬಿಡಿ.
ನಾವೇನು ಒಂದುವರೆ ಅಂತ ಸರ್, ಒಂದುವರೆ ಕೊಡ್ತಾರ.
ಒಂದೂವರೆ ಕೊಡಲ್ಲ ಅಣ್ಣ, ಯಾಕಂದ್ರೆ ಹೊಸ ಗಾಡಿನೇ ತಗೊಳ್ಬೋದಲ್ಲ.
ಹೌದು ಸರ್, ಮತ್ತೆ.
ಈಗ ಅದರಲ್ಲೇ ಬಿಟ್ಟು ಕೊಡ್ಬೇಕು ನೀವು ಅಷ್ಟೇ, ಡೌನ್ ಪೇಮೆಂಟಲ್ಲಿ.
ನೋಡೋಣ ಸರ್, ಏನೇನು ಹೆಚ್ಚು ಕಡಿಮೆ ಮಾಡೋಣ.
ಎಷ್ಟಕ್ಕೆ ಮಾಡ್ಕೊಡ್ತೀರಾ ಕೈಗೆ ಒಂದು ಅಮೌಂಟು?
ಒಂದು 30 ಅಂದ್ರೆ ಸರ್.
ಒಂದು 30, ಒಂದು 20,000 ಕಮ್ಮಿ ಮಾಡ್ತೀರಾ?
ಹ್ಮ್, ಒಂದ್ 20,000 ಏನು ಬಂದ್ರೆ ಅಂದ್ರೆ ಒಂದು ಇನ್ನೊಂದು 20, ಒಂದು 10,000 ಮಾಡ್ಬೋದು.
ಹ್ಞೂ. ಇನ್ನೊಂದು 30,000 ಬಿಡು, ಒಂದು 20 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಮ್ ಹ್ಮ್.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀವಿ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟು ಇಸ್ಕೊಂಡು ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್.
ಅವ್ರ ಹೆಸರಿಗೆ ಮಾಡಿಸ್ಬಿಡಿ, ಡೈರೆಕ್ಟ್ ಓನರ್ ಹೆಸರಿಗೆ.
ಆಯ್ತು ಸರ್, ಅವ್ರು ಹೆಂಗಂದ್ರೆ ಹಂಗ.
ಹ್ಞೂ.
ಹಾಂ, ಓಕೆ.